ಇಲ್ಲಿ ನೋಡಿ, ನಾನು ಅರ್ಧ ಬಟ್ಲಾಗಷ್ಟ ಕಡಲೆಬೇಳೆಯನ್ನು ಒಂದು 2 ಅವರ ನೆನೆಸ್ಬಿಟ್ಟು ತೊಗೊಂಡೇನಿ ರೀ. ಕಡಲೆಬೇಳೆನೂ ಈಗ ಚೆನ್ನಾಗಿ ನೆಂದದ, ನೀರನ್ನೆಲ್ಲ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಬೇಗನೆ ನೆನಿಬೇಕಾಗಿತ್ತಂದ್ರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ನೆನೆಸ್ರಿ. ಇಲ್ಲಿ ನಾನು 2 ಕಪ್ಪಾಗಷ್ಟ ಮೆಂತ್ಯ ಸೊಪ್ಪು ಒಂದು ಸೂಡಿತ್ರಿ, ಇದನ್ನು ಸೋಸ್ಬಿಟ್ಟು ತೊಳೆದು ತೊಗೊಂಡೇನಿ ರೀ. ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನೇ ತೊಗೋರಿ, ಮತ್ತು ಕಡ್ಡಿಯನ್ನು ತೊಗೋಬೇಡ್ರಿ, ಬರೀ ಸೊಪ್ಪನ್ನು ಮಾತ್ರನೇ ತೊಗೋರಿ. ಈಗ ಈ ಮೆಂತ್ಯ ಸೊಪ್ಪನ್ನು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಈಗ ಈ ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೋತೀನಿ ರೀ. ನೋಡಿ, ನೀವು ಮೆಂತ್ಯ ಸೊಪ್ಪಿಂದ ತೇಪ್ಲ, ಪಲ್ಯ, ಸಾಂಬಾರು, ಪರೋಠ, ಪಲಾವು ಏನೇನೋ ಮಾಡ್ಕೊಂಡಿರ್ತೀರಿ. ಇವತ್ತು ನಾನು ಮೆಂತ್ಯ ಸೊಪ್ಪಿಂದ ಪುರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ಚಿಕ್ಕ ಮಕ್ಕಳಿಗೆ ಅದು ಮೆಂತ್ಯ ಸೊಪ್ಪು ತಿನ್ನಂದ್ರೆ ತಿನ್ನೋದಿಲ್ಲ ರೀ ಅವ್ರಿಗೆ. ಅದ್ರಾಗ ಸ್ವಲ್ಪ ಅದು ಕಹಿ ಇರ್ತದೆ, ಟೇಸ್ಟ್ ಇಷ್ಟ ಆಗೋದಿಲ್ಲ ಮಕ್ಕಳಿಗೆ. ಈ ರೀತಿ ನೀವು ಮೆಂತ್ಯ ಸೊಪ್ಪಿನ ಪುರಿ ಮಾಡಿಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ, ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನೇ ತೊಗೋರಿ, ಮತ್ತು ಬರೀ ಸೊಪ್ಪನ್ನೇ ತೊಗೋರಿ, ಕಡ್ಡಿಯನ್ನು ತೊಗೋಬೇಡ್ರಿ. ನೋಡಿ, ಈಗ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ ನಾನು. ನೋಡಿ, ಒಂದು ಸೂಡಿತ್ರಿ, ಒಂದು 2 ಕಪ್ ಆಗಷ್ಟು ಅದ್ರಿ. ಈಗ ಪ್ಯಾನ್ಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ್ಮೇಲೆ ಈ ಸೊಪ್ಪನ್ನು ಹಾಕ್ತೀನಿ ರೀ. ಈಗ ಈ ಸೊಪ್ಪನ್ನು ಬೇಯಿಸ್ಬಿಟ್ಟು ತೊಗೋತೀನಿ ರೀ ನಾನು. ಹಾಗೆ ಹಾಕೋದಕ್ಕಿಂತ ಸೊಪ್ಪನ್ನು ಬೇಯಿಸ್ಬಿಟ್ಟು ಹಾಕಿದ್ರೆ ಟೇಸ್ಟನ್ನು ಚೆನ್ನಾಗಿ ಬರ್ತದೆ ರೀ. ಮತ್ತು ಮೆಂತ್ಯ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಈಗ ಚಳಿಗಾಲದಲ್ಲಿ ಥಂಡಿದಿಂದಾಗಂತೂ ಸೊಪ್ಪುಗಳೆಲ್ಲ ತುಂಬಾ ಚೆನ್ನಾಗಿ ಬರ್ತಾವೆ ರೀ. ನೋಡಿ, ಬೇಗನೆ ನೋಡಿರಿ ಎಷ್ಟು ಎಳಿದದ ಸೊಪ್ಪು ಬೇಗನೆ ಕರಗಿ ಬಿಡ್ತೀರಿ ಅದು. ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ಇದನ್ನು ಅನ್ಕತಕ್ಕ ಏನು ಮಾಡ್ತೀನಿ, ಸೈಡಿಗೆ ಇಡ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನೀಗ ಆ ಕಡಲೆಬೇಳೆನ ಹಾಕೋತೇನೆ ರೀ. ನೋಡಿ, ಅರ್ಧ ಬಟ್ಲು ಇದ್ದು ರೀ ಅವು, ನೆನದು ಏನಾಗ್ಯಾವ ಒಂದು ಬಟ್ಲಾಗಷ್ಟು ಆಗ್ಯಾವ ರೀ ಅವು. ನೋಡಿ, ಇದಕ್ಕೊಂದು ಸ್ವಲ್ಪ ಹಸಿ ಶುಂಠಿ, 2 ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಬೋದು. 2 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೇನೆ ರೀ. ನೋಡಿ, ಕಡಲೆಬೇಳೆಯನ್ನು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೊರಿ. ಈಗ ಇದನ್ನು ನೋಡಿರಿ, ಮೆಂತ್ಯ ಸೊಪ್ಪಿಗೆ ಇದನ್ನು ಆ ಕಡಲೆಬೇಳೆನ ಏನು ರುಬ್ಕೊಂಡಿನಲ್ರಿ ಅದನ್ನು ಹಾಕ್ತೆ. ಈಗ ಇದು ಮೆಂತ್ಯ ಸೊಪ್ಪನ್ನು ಆರ್ಯದ್ರಿ, ಬಿಸಿದಾಗ ಹಾಕ್ಬೇಡ್ರಿ, ಆರಿದ ಮೇಲೆ ಹಾಕ್ರಿ. ನೀವು ಕಡಲೆಬೇಳೆಯಿಂದ ಢೋಕ್ಳ ಅದು ಮಾಡ್ಕೊಂಡಿರ್ತೀರಿ. ಈ ರೀತಿ ಕಡಲೆಬೇಳೆ ನೆನೆಸಿ ರುಬ್ಬಿ ಹಾಕಿ ಪೂರಿ ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತವೆ ರೀ. ಈಗ ಈ ಪೇಸ್ಟನ್ನು ಹಾಕಿದ್ದೀನಿ. ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ. ನೋಡಿ, ಒಂದು ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ. ಮಕ್ಕಳಿಗೆ ಮಾಡ್ತಿದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ನು ಮಾಡ್ಬೋದು. ನೋಡಿ, 1 ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾಯಿದ್ದೀನಿ ರೀ.
ನೋಡಿ ನೋಡಿ ನಾನು ಇದನ್ನೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿರಿ, ನಾನು ಒಂದು 2 ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕಿದ್ದೀನಿ. ನೋಡಿ, 2 ಸ್ಪೂನ್ ಆಗಷ್ಟೇ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಆ ಸೊಪ್ಪು, ಮಸಾಲೆ, ಕಡಲೆಬೇಳೆ ಎಲ್ಲ ರುಬ್ಬಿದ್ರ ಜೊತೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ಇದಕ್ಕೆ ನಾನಿಲ್ಲಿ 2 ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತೇನೆ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ಫಸ್ಟ್ ನೀರು ನೋಡಿರಿ, ಆಮೇಲೆ ನೋಡಿಬಿಟ್ಟು 1 ಸ್ಪೂನು 2 ಸ್ಪೂನು ಇಷ್ಟನೇ ಹಿಡಿಸ್ತದೆ ರೀ, ನೀರೇನು ತುಂಬ ಹಿಡಿಸಲ್ಲ. ಮತ್ತು ಈ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು ರೀ. ನೀವು ಎಷ್ಟು ಸಾಫ್ಟ್ ಹಿಟ್ಟನ್ನು ಕಲ್ಸ್ಕೋತಿರಲ್ಲ ಅಷ್ಟು ಏನಾಗ್ತದೆ ರೀ, ಯಾವಾಗಲೂ ಪುರಿ ಎಣ್ಣೆ ಹಿಡಿತಿರ್ತದೆ. ಅದಕ್ಕೆ ನೀವು ಏನು ಮಾಡಬೇಕು, ಈ ಹಿಟ್ಟನ್ನು ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು. ಆ ಮಿಕ್ಸಿ ಜಾರಿಗೆ ಸಹ ನೀರನ್ನು ಹಾಕಿಬಿಟ್ಟು ಒಂದು 2 ಸ್ಪೂನ್ ಆಗಷ್ಟು ಇಷ್ಟನೇ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸಿ ತೊಗೋತೀನಿ ರೀ. ನೋಡಿ, ಹಿಟ್ಟನ್ನು ಏನು ಮಾಡಿರಿ, ಒಮ್ಮೆಲೆ ನೀರು ಹಾಕ್ಕೊಂಡು ಸಾಫ್ಟಾಗಿ ಕಲ್ಸ್ಕೊಬೇಡ್ರಿ, ಗಟ್ಟಿಯಾಗಿಯೇ ಕಲಸ್ರಿ ಇದನ್ನು. ನೋಡಿ, ಈಗ ಗಟ್ಟಿಯಾಗಿ ಇದೇ ರೀತಿಯೇ ನೋಡಿ ಗಟ್ಟಿಯಾಗಿ ಕಲ್ಸ್ಕೊಂಡೀನಿ. ಮತ್ತು ರವೆಯನ್ನು ನೆನೆಲಿ ರೀ, ಹಿಟ್ಟನ್ನು ನೆನೆಲಿ. ಒಂದು ಸ್ವಲ್ಪ ಇದಕ್ಕೆ ಏನು ಮಾಡ್ತೀನಿ, ಎಣ್ಣೆ ಹಚ್ಚಿ ಒಂದು 10 ನಿಮಿಷ ಇದನ್ನು ತೆಗೆದಿಡ್ತೀನಿ ರೀ. ಇದಕ್ಕೊಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಪುಟಾಣಿ ಹಿಟ್ಟಿನ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಈ ಹಿಟ್ಟು ಆ ರವೆ ಎಲ್ಲ ಚೆನ್ನಾಗಿ ನೆನೆಲಿ ರೀ. ಒಂದು 10 ನಿಮಿಷ ಮುಚ್ಚಿ ಇದನ್ನು ಅನ್ಕತಕ್ಕ ಸೈಡಿಗೆ ಇಡೋಣ ರೀ. ಈಗ ಒಂದು ತುಂಬ ಸಿಂಪಲ್ ಐತ್ರಿ. ನೋಡಿರಿ, 1 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ ಜೀರಿಗೆಯನ್ನು ಹಾಕಿದ್ದೀನಿ, 1/4 ಟೀ ಸ್ಪೂನ್ ಅಷ್ಟು, 2 ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ನೋಡಿ, ನನ್ನ ದೊಡ್ಡ ಸೈಜದ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ, ಇದಕ್ಕೆ ಈರುಳ್ಳಿಯನ್ನು ಅತಿ ಸಣ್ಣದಾಗಿಯೇ ಕಟ್ ಮಾಡಿ ಹಾಕ್ಬೇಕು ರೀ. ಮೀಡಿಯಮ್ ಸೈಜ್ ಇದ್ದರೆ 2 ಈರುಳ್ಳಿನ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಈಗ ಅದನ್ನು ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಈರುಳ್ಳಿ ಕಲರ್ ಏನು ಚೇಂಜ್ ಆಗಬಾರ್ದು. ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು. ನೋಡಿ, ಆ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಬಿಟ್ಟು ತೊಗೊಳೋಣ ರೀ. ನೋಡಿ, ಇದೊಂಥರ ಹುಳಿ ಹುಳಿ ಮತ್ತು ಸ್ವೀಟ್ ಸ್ವೀಟ್ ಇರ್ತದೆ ರೀ ಇದು ಚಟ್ನಿ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಇದೇ ಚಟ್ನಿ ಮಾಡ್ಕೋಬೇಕಂತೇನಿಲ್ಲ, ಈ ಚಟ್ನಿ ಟೇಸ್ಟೂ ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಇರ್ತದೆ, ನೀವು ಟ್ರೈ ಮಾಡ್ಬೋದು. ಒಂದು 2 ಸ್ಪೂನಾಗಷ್ಟೇ ಸಕ್ಕರೆ, ನಾ ಮೊದಲೇ ಹೇಳೀನಿ, ಇದು ಸ್ವೀಟ್ ಸ್ವೀಟ್ ಹುಳಿ ಹುಳಿ ಆಗಿರ್ತದೆ ರೀ ಚಟ್ನಿ. ನೋಡಿ, ಸಕ್ಕರೆಯನ್ನು ಹಾಕಿಬಿಟ್ಟು ನೋಡಿ, ಆ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಮತ್ತು ಸಕ್ಕರೆನೂ ಕರಿಯೋದು ನೋಡಿರಿ. ಈಗ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡ್ತೀನಿ ರೀ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇಲ್ಲಿ ಒಂದು 3 ಸ್ಪೂನ್ ಆಗಷ್ಟೇ ಪುಟಾಣಿ ಅಥವಾ ಹುರುಗಡ್ಲೆ ಪೌಡ್ರನ್ನು ತೊಗೊಂಡಿದ್ದೀನಿ ರೀ. ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡಿರ್ಬೇಕು ರೀ. ಈಗ ಇದಕ್ಕೆ ನೀರನ್ನು ಹಾಕಿಬಿಟ್ಟು ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಆ ರೀತಿ ನೀರನ್ನು ಹಾಕಿಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಆ ಒಗ್ಗರಣೆಗೆ ಇದನ್ನು ಹಾಕ್ಬೇಕು ರೀ. ನೋಡಿರಿ, ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು, ಮೀಡಿಯಮ್ ಆಗಿಯೇ ಇರ್ಬೇಕು ರೀ.
ನೋಡಿ, ಇದನ್ನೆಲ್ಲ ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕ್ಬೇಕ್ರಿ ಆ ಪುಟಾಣಿ ಹಿಟ್ಟನ್ನು. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ನಿಂಬೆ ರಸನ್ನು ಹಾಕ್ಬೇಕ್ರಿ. ಹುಳಿ ಹುಳಿ ಸ್ವೀಟ್ ಸ್ವೀಟಾಗಿಯೇ ಇರ್ಬೇಕ್ರಿ ಇದು. ನೋಡಿ, ಈಗ ಚಟ್ನಿ ರೆಡಿ ಆಗ್ಯದ್ರಿ. ಇನ್ನು ಇದೇ ಚಟ್ನಿ ಹತ್ತಿರಲಿಲ್ಲ, ನೀವು ಆಲೂಗಡ್ಡೆ ಪಲ್ಯನೂ ಮಾಡ್ಕೋಬೋದು. ಈಗ ಇದನ್ನು ಸೈಡಿಗೆ ಇಟ್ಟೀನಿ ರೀ. ಈಗ 10 ನಿಮಿಷ ಆಗಿದೆ. ಹಿಟ್ಟು ನೋಡಿರಿ, ನೆನೆದ್ರು ಇನ್ನೂ ಗಟ್ಟಿಯೇ ಅದ. ಇದೇ ರೀತಿಯೇ ಗಟ್ಟಿಯಾಗಿಯೇ ಕಲ್ಸ್ಕೋಬೇಕು. ಈಗ ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡ್ಕೋತೀನಿ. ನೋಡಿರಿ, ಪುರಿ ಯಾವಾಗಲೂ ತುಂಬ ದಪ್ಪಾಗಿನೂ ಲಟ್ಸ್ಕೋಬಾರ್ದು ರೀ. ತೆಳುನೂ ಇರಬೇಕು, ಚೆನ್ನಾಗಿ ಉಬ್ಬಿನೂ ಬರ್ಬೇಕು ರೀ ಪುರಿ. ಅಂದರೆ ಅದು ಕೆಳಗಡೆ ಉಬ್ಬಿ ಬಂದಿರೋ ಪಾರ್ಟ್ ಬಿಟ್ಟು ಕೆಳಗಡೆ ಭಾಳ ದಪ್ಪ ಇದ್ರೂ ಅದು ಟೇಸ್ಟ್ ತಿನ್ನಕ್ಕೆ ಚಲೋ ಆತಲ್ಲ ರೀ. ನೋಡಿ, ಅದಕ್ಕೆ ಸಣ್ಣ ಸಣ್ಣ ಉಳ್ಳಿಗಳನ್ನೇ ಮಾಡ್ಕೋತೀನಿ ನಾನು. ನೀವು ಇದಕ್ಕಿಂತ ಸಣ್ಣನು ಮಾಡ್ರೂ ನಡೀತದೆ ರೀ. ನಿಮಗೆ ಯಾವ ರೀತಿ ನಾನು ಮೀಡಿಯಮ್ ಸೈಜಾಗಿ ಮಾಡ್ತಾಯಿದ್ದೀನಿ. ಒಂದು ನೋಡಿರಿ, ಇಷ್ಟು ಪುರಿಯನ್ನು ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ. ಈಗ ನಾನು ನಿಮಗೊಂದು ಎರಡನ್ನು ಲಟ್ಟಿಸಿ ತೋರಿಸ್ತೀನಿ ನೋಡಿರಿ. ನಾನಿಲ್ಲಿ ಚಪಾತಿ ಅಥವಾ ಹೋಳಿಗೆ ಮಾಡೋ ತಗಡ ಮೇಲೇ ಲಟ್ಟಿಸ್ತೀನಿ. ನಾ ಏನು ಹಿಟ್ಟು ಹಚ್ಚೇನು ಲಟ್ಟಿಸ್ತಾ ಇಲ್ಲ ರೀ. ಇಲ್ಲ, ನೀವು ಹಿಟ್ಟು ಹಚ್ಚನ್ನು ಲಟ್ಸ್ಕೊಬೋದು. ಅದು ಹಿಟ್ಟು ಏನಾಗ್ತದೆ ರೀ, ಎಣ್ಣೆಯಲ್ಲೆಲ್ಲ ಹೊಗೆ ಹರಡ್ಬಿಡ್ತದೆ. ಅದಕ್ಕಂತ ಹೇಳಿ ನಾನು ಇದಕ್ಕೇನು ಎಣ್ಣೆನೂ ಜಾಸ್ತಿ ಆತಲ್ಲ, ಸ್ವಲ್ಪನೇ ಒಂದು 2 ಬಟ್ಟಿಗೆ ಆಗಷ್ಟು ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿ ಈ ರೀತಿ ಮೀಡಿಯಮ್ ಆಗಿ, ತುಂಬ ತೆಳುವೂ ಅಲ್ಲ ತುಂಬ ದಪ್ಪನೂ ಅಲ್ಲ, ಆ ರೀತಿ ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇನ್ನೊಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ ರೀ. ನೋಡಿ, ಮೆಂತ್ಯ ಸೊಪ್ಪಿಂದ ಪಲಾವು, ಪಲ್ಯ, ಸಾಂಬಾರು ಮಾಡ್ಕೊಂಡಿರ್ತೀವಿ ನಾವು, ಥೇಪ್ಲ ಅದು ಜಾಸ್ತಿ ಮಾಡ್ಕೊಂಡಿರ್ತೀವಿ. ಈ ರೀತಿ ತುಂಬ ಟೇಸ್ಟಿಯಾಗಿರುವಂಥ ಮೆಂತ್ಯ ಸೊಪ್ಪಿನ ಮಸಾಲ ಪುರಿ ಅಂತಲೂ ಕರಿಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಾವೆ. ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ರಿ, ಇವು ತುಂಬಾ ಡ್ರೈ ಇರ್ತಾವೆ. ಮತ್ತು ಪುರಿ ಕರಿಯೋ ಮುಂದೆ ಯಾವಾಗಲೂ ಎಣ್ಣೆ ಚೆನ್ನಾಗಿ ಕಾಯಲಿ, ಗ್ಯಾಸನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೇ ಕರೀರಿ. ನೀವು ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟು ಕರೆದ್ರಂದ್ರೆ ಪುರಿನೂ ಏನಾಗ್ತದೆ, ಅವಾಗ ಎಣ್ಣೆ ಹಿಡಿತದೆ ರೀ. ನೋಡಿರಿ, ತುಂಬ ಖಡಕ್ಕಾಗಿ ಎಣ್ಣೆ ಏನಾಗಿರ್ಬೇಕು ರೀ, ಕಾಯ್ದಿರ್ಬೇಕು ರೀ ಇದು. ನೋಡಿ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ನೋಡಿ, ಈಗ ಚಟ್ನಿ ತಾಟನ್ನು ರೆಡಿ ಮಾಡ್ಕೊಂಡ್ರಿ, ಚಟ್ನಿಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಪುರಿಯನ್ನು ಹಾಕ್ಕೊಂಡ್ರಿ. ನೀವು ಇದೇ ಚಟ್ನಿ ಅಂತೇನಿಲ್ಲ, ಆಲೂಗಡ್ಡೆ ಪಲ್ಯನೂ ಮಾಡ್ಕೋಬೋದು. ನೀವು ಏನೂ ಬೇಡ ಅಂದರೆ ಇದನ್ನು ಸಾಸ್ ಜೊತೆ, ಉಪ್ಪಿನಕಾಯಿ ಜೊತೆನೂ ತಿನ್ಬೋದು ರೀ, ನಡೀತದೆ. ನೋಡಿ, ನಮಗೆ ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೆ ನೀವು ಪುರಿಯನ್ನು ಮಾಡ್ಕೊಂಡ್ಬಿಟ್ಟು ಸಾಸ್ ಉಪ್ಪು ಅಥವಾ ಉಪ್ಪಿನಕಾಯಿ ಜೊತೆನೂ ಮಕ್ಕಳಿಗೆ ಕೊಡ್ಬೋದು. ನೋಡಿ ಎಷ್ಟು ಡ್ರೈ ಅದಾವೆ ನೋಡಿರಿ, ತುಂಬಾ ಚೆನ್ನಾಗಿ ಬಂದವ್ರಿ. ನೋಡಿರಿ, ಒಂಚೂರು ಎಣ್ಣೆ ಇಲ್ಲ, ಹೊರಗಡೆಯಿಂದ ಕ್ರಿಸ್ಪಿ. ನೋಡಿರಿ, ಚಿಕ್ಕ ಮಕ್ಕಳಿದ್ರೆ ಇದನ್ನು ಹಾಗೇ ತಿನ್ಬೋದು ರೋಲ್ ಮಾಡಿಬಿಟ್ಟು. ನೋಡಿರಿ, ಈ ಮೆಂತ್ಯ ಸೊಪ್ಪಿನ ಮಸಾಲ ಪುರಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ದಿನಾಲು ಉಪ್ಪಿಟ್ಟು, ಅವಲಕ್ಕಿ, ಇಡ್ಲಿ, ದೋಸೆ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಅಥವಾ ನೀವು ಮೆಂತ್ಯ ಸೊಪ್ಪಿನ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿನೂ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.